ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಣ್ಣದ ಲೋಕದಿಂದ ದೊಡ್ಡ ನೇಮು ಫೇಮು ಕಂಡವರಿದ್ದಾರೆ. ನಟನೆಗೆ ಕಾಲಿಟ್ಟ ಮೇಲೆ ಬದುಕಿನ ಇಮೇಜನ್ನೇ ಬದಲಿಸಿಕೊಂಡವರು ಇದ್ದಾರೆ. ಆದ್ರೆ ಅಷ್ಟೇ ಜನ ಕಣ್ಮರೆಯಾದವರು ಇದ್ದಾರೆ. ಹೀರೋ ಆಗಬೇಕು, ವಿಲನ್ ಆಗಬೇಕು, ದೊಡ್ಡ ನಟ ಆಗಬೇಕು ಅಂತ ಬಂದವರು ಇರೋ ಬರೋದನ್ನೆಲ್ಲ ಕಳ್ಕೊಂಡು ಹೋದ ಅದೆಷ್ಟೋ ಮಂದಿ ಇದ್ದಾರೆ. ಆದ್ರೆ ಬಣ್ಣದ ಬದುಕಲ್ಲಿ ನೇಮು ಫೇಮು ಎರಡೂ ಸಿಕ್ಕ ಮೇಲೆ ಕೆಲವರು ಮಾಡೋ ಕುತಂತ್ರದಿಂದ ಮೂಲೆಯಾದ ಹಲವರು. ಅಂತವರಲ್ಲಿ ಕಿರುತೆರೆ ನಟಿ ashitha chandrappa ಕೂಡ ಒಬ್ರು. ಆತ್ಮೀಯರೇ, ನಟಿ ಆಶಿತಾ ಒಬ್ಬ ಅದ್ಭುತ ನಟಿ. ಎಂಥ ಪಾತ್ರ ಕೊಟ್ಟರು ಲೀಲಾಜಾಲವಾಗಿ ನಟಿಸ್ತಾ ಇದ್ದ ನಟಿಮಣಿ. ಆದ್ರೆ ಕೆಲವರು ಮಾಡಿದ ಅಪಪ್ರಚಾರದಿಂದಾಗಿ ಬಣ್ಣದ ಬದುಕೆ ಅಂತ್ಯವಾಯಿತು. ಒಂದೊಳ್ಳೆ ಚಾನ್ಸ್ ಸಿಗ್ತಾ ಇದ್ದ ಕಾಲದಲ್ಲೇ ಕೆಲವರು ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸಿದ್ರು. ಅವಕಾಶಗಳು ಸಿಗಬಾರ್ದು ಅನ್ನೋ ಕಾರಣಕ್ಕೆ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿದ್ರು. ಇದೇ ಇವರ ಬಣ್ಣದ ಬದುಕಿಗೆ ಮುಳುವಾಗಿ ಹೋಯ್ತು. ಅವತ್ತು ಬಣ್ಣದ ಬದುಕು ತೊರೆದವರು ಮತ್ತೆಂದೂ ಬಣ್ಣ ಹಚ್ಚಲೇ ಇಲ್ಲ. ಆತ್ಮೀಯರೇ, ನಟಿ ಆಶಿತಾ ಈಗ ಏನ್ ಮಾಡ್ತಿದ್ದಾರೆ, ಇವರ ಬದುಕಲ್ಲಿ ವಿಲನ್ ಆಗಿದ್ಯಾರು, ತಾಯಿ ಇಲ್ಲದ ಮಗಳ ಕಣ್ಣೀರ ಕತೆ ಏನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ ಕಿರುತೆರೆ ಲೋಕದಲ್ಲಿ ಒಂದು ಕಾಲದಲ್ಲಿ ಖ್ಯಾತ ನಟಿಯಾಗಿ ಗುರುತಿಸಿಕೊಂಡವರು ನಟಿ ashitha chandrappa. ಆದ್ರೀಗ ಬರೀ ಸೋಷಿಯಲ್ ಮೀಡಿಯಾದಲ್ಲಷ್ಟೇ ಸೀಮಿತವಾಗಿ ಹೋಗಿದ್ದಾರೆ. ಇವರ ಬಣ್ಣದ ಬದುಕಿನ ಕಥೆ ಹೇಳೋದಿಕ್ಕೂ ಮೊದಲು ಇವರ ಸಿನಿಮಾ ರಂಗದ ಜರ್ನಿ ಬಗ್ಗೆ ಚಿಕ್ಕದಾಗಿ ಹೇಳಿ ಮುಗಿಸ್ತೀವಿ. ಸುಮಾರು 10 ವರ್ಷದ ಹಿಂದೆ ಜೀ ಕನ್ನಡದಲ್ಲಿ ಜೊತೆ ಜೊತೆಯಲ್ಲಿ ಅನ್ನೋ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ಇದರಲ್ಲಿ ನಟಿ ಆಶಿತಾ ಪ್ರಮುಖ ಪಾತ್ರ ನಿರ್ವಹಿಸಿದ್ರು. ತಮಗಿಂತ 6-7 ವರ್ಷ ಚಿಕ್ಕವನಿದ್ದ ಹುಡುಗನ ಜೊತೆ ಪ್ರೀತಿಯಲ್ಲಿ ಬೀಳೋ ಪಾತ್ರ ಅದು. ಆ ಸೀರಿಯಲ್ ಅದೆಷ್ಟರ ಮಟ್ಟಿಗೆ ಹಿಟ್ ಆಗಿತ್ತು ಅಂದ್ರೆ ಈ ಸೀರಿಯಲ್ನಲ್ಲಿ ನಾಯಕನಾಗಿದ್ದ ವಿರಾಟ್ ಸಿನಿಮಾ ಹೀರೋ ಆದ್ರು. ನಟಿ ಆಶಿತಾ ಕೂಡ ಒಂದೆರಡು ಸಿನಿಮಾದಲ್ಲಿ ನಾಯಕಿಯಾದ್ರು. ಇದಾದ ಬಳಿಕ ನೀಲಿ ಸುಂದರಿ ಅನ್ನೋ ಧಾರಾವಾಹಿಯಲ್ಲೂ ನಟಿಸಿದ್ರು. ಆದ್ರೆ ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ಸಿಕ್ಕಂತ ಹೆಸರು ಮತ್ಯಾವ ಸೀರಿಯಲ್ನಲ್ಲೂ ಸಿಗಲೇ ಇಲ್ಲ. ಹೀಗೆ ಬಣ್ಣದ ಬದುಕಲ್ಲಿ ಸಖತ್ ಬ್ಯುಸಿಯಾಗಿದ್ದ ನಟಿ ಆಶಿತಾ ಕನ್ನಡದ ಬಿಗ್ ಬಾಸ್ ಸೀಸನ್ 5ರಲ್ಲಿ ಕಂಟೆಸ್ಟೆಂಟ್ ಆಗಿ ಭಾಗವಹಿಸಿದ್ರು. ಇದೊಂಥರ ಇವರ ಪಾಲಿಗೆ ಸೆಕೆಂಡ್ ಇನ್ನಿಂಗ್ಸ್ ಇದ್ದಂತೆ. ಬಿಗ್ ಬಾಸ್ನಲ್ಲಿ ಕೊನೆ ತನಕ ಇದ್ದ ಆಶಿಕಾ ಬಿಗ್ ಬಾಸ್ ಮುಗಿದ್ಮೇಲೆ ಮತ್ತೆ ಬ್ಯುಸಿಯಾಗಿ ಹೋಗ್ತಾರೆ. ಒಂದಿಷ್ಟು ಸಾಲು ಸಾಲು ಅವಕಾಶಗಳು ಹುಡ್ಕೊಂಡು ಬರೋದಕ್ಕೆ ಶುರುವಾಗುತ್ತೆ. ಆತ್ಮೀಯರೇ, ಬಿಗ್ ಬಾಸ್ ಮುಗಿಸಿ ಬಂದ ಮೇಲೆ ರಾಧಾರಮಣ ಧಾರಾವಾಹಿಯಲ್ಲಿ ನೆಗೆಟಿವ್ ಪಾತ್ರದಲ್ಲಿ ಕಾಣಿಸಿಕೊಳ್ತಾರೆ. ಅದಕ್ಕೂ ಒಂದು ಕಾರಣ ಇತ್ತು. ವಿಲನ್ ಪಾತ್ರ ಆದರೂ ಜನ ನೆನಪಲ್ಲಿಡೋ ಪಾತ್ರ ಅನ್ನೋ ಕಾರಣಕ್ಕೆ ಒಪ್ಕೊಳ್ತಾರೆ. ಆದರೆ ಕೊನೆ ಕೊನೆಗೆ ಈ ಧಾರಾವಾಹಿಯಲ್ಲಿದ್ದವರೇ ಇವರ ವಿರುದ್ಧ ಅಪಪ್ರಚಾರ ಮಾಡ್ತಾರೆ. ರಾಧಾರಮಣ ಧಾರಾವಾಹಿಯಲ್ಲಿದ್ದ ಕೆಲವರು ನಟಿ ಆಶಿಕಾ ಹೆಸರಿಗೆ ಮಸಿ ಬಳಿಯೋ ಕೆಲಸ ಮಾಡ್ತಾರೆ. ಈ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ದ ಸಮಯದಲ್ಲೇ ಇವರಿಗೆ ಹಲವಾರು ಧಾರಾವಾಹಿಗಳಲ್ಲಿ ಅವಕಾಶ ಹುಡ್ಕೊಂಡು ಬರುತ್ತೆ.
ಆದರೆ ಆ ಎಲ್ಲ ಧಾರಾವಾಹಿಗೂ ಅಡ್ಡಗಾಲಿಡ್ತಾ ಹೋದ್ರು. ಇವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಸುದ್ದಿ ಮಾಡ್ತಿದ್ರಿಂದ ಬಂದಂತ ಅವಕಾಶಗಳೆಲ್ಲ ಕೈಜಾರುತ್ತಾ ಹೋದ್ವು. ಕೊನೆ ಕೊನೆಗೆ ಅವಕಾಶವೇ ಇಲ್ಲದಂತಾಯಿತು. ಹೀಗಾಗಿ ಸೀರಿಯಲ್ ನಟಿಯಾಗಿದ್ದವರು ಸೋಷಿಯಲ್ ಮೀಡಿಯಾಗೆ ಮಾತ್ರ ಸೀಮಿತವಾಗಿ ಹೋದ್ರು. ಆತ್ಮೀಯರೇ, ಅದು ರಾಧಾರಮಣ ಧಾರಾವಾಹಿಯ ಟೈಮ್. ಈ ಹೊತ್ತಲ್ಲೇ ಇವರ ತಾಯಿ ಹಾಸಿಗೆ ಹಿಡಿತಾರೆ. ಒಂದ್ ಕಡೆ ತಾಯಿ ಸಾವು ಬದುಕಿನ ಮಧ್ಯೆ ಹೋರಾಡೋ ಪರಿಸ್ಥಿತಿ, ಇನ್ನೊಂದ್ ಕಡೆ ಧಾರಾವಾಹಿಯಲ್ಲಿ ನಟಿಸಲೇಬೇಕಾದ ಅನಿವಾರ್ಯತೆ. ಒಂದು ದಿನ ಇದ್ದಕ್ಕಿದ್ದಂತೆ ಸೀರಿಯಸ್ ಆದ ಇವರ ತಾಯಿ ಎಲ್ಲರನ್ನ ಬಿಟ್ಟು ದೂರ ಹೋಗ್ತಾರೆ. ಅಂದು ಇವರ ಪಾಲಿಗೆ ದುರಂತದ ದಿನವಾಗಿ ಹೋಯಿತು. ಯಾಕಂದ್ರೆ ತನ್ನ ತಾಯಿಯನ್ನ ನಟಿ ಜೀವಕ್ಕಿಂತ ಹೆಚ್ಚು ಪ್ರೀತಿ ಮಾಡ್ತಾ ಇದ್ರು. ಆದ್ರೆ ಅಂತ ತಾಯಿಯನ್ನ ಕಳ್ಕೊಂಡ ದುಃಖದಲ್ಲಿ ತುಂಬಾನೇ ಕುಗ್ಗಿ ಹೋಗ್ತಾರೆ. ಆತ್ಮೀಯರೇ, ನಟಿ ಆಶಿಕಾ ತಾಯಿಗೆ ತನ್ನ ಮಗಳಿಗೆ ಅದ್ಧೂರಿ ಮದುವೆ ಮಾಡಬೇಕು ಅನ್ನೋ ಕನಸಿತ್ತು. ಅದರಲ್ಲೂ ತಾನೇ ಹುಡುಗನನ್ನು ಹುಡುಕಬೇಕು ಅನ್ನೋ ಕನಸಿತ್ತು. ಆದ್ರೆ ಆ ಕನಸು ನನಸಾಗಲೇ ಇಲ್ಲ. 2 ವರ್ಷದ ಹಿಂದೆ ರೋಹನ್ ರಾಘವೇಂದ್ರ ಅನ್ನೋರ ಜೊತೆ ಮದುವೆಯಾಗಿದ್ದು ಈಗ ಮುದ್ದಾದ ಮಗು ಇದೆ. ಇವರ ಗಂಡ ಚಿಕ್ಕಮಗಳೂರಿನ ದೊಡ್ಡ ಉದ್ಯಮಿ. ಸದ್ಯ ಸಿನಿಮಾ ಗಿನಿಮಾ ಬಿಟ್ಟು ಮನೆ ಸಂಸಾರ ಅಂತ ಬ್ಯುಸಿಯಾಗಿದ್ದಾರೆ. ಚಿಕ್ಕಮಗಳೂರಲ್ಲೇ ನೆಲೆಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಆದರೆ ಪಕ್ಕಾ ಮಾಹಿತಿ ಲಭ್ಯವಾಗಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.